ನಮಸ್ಕಾರ, ನಾನು Dr. Rekha. So ಹಿಂದಿನ ಸಂಚಿಕೆಗಳಲ್ಲಿ ಯಾವ ರೀತಿ ಈಗ ಬೊಜ್ಜನ್ನ ಕರಗಿಸ್ಲಿಕ್ಕೆ ಹೆಲ್ಪ್ ಆಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ವಿ, ಅದೇ ಥರ ಆರೋಗ್ಯಕರ ಅಡುಗೆಗಳನ್ನು ಕೂಡ ಮಾಡಿ ತೋರಿಸಿದ್ವಿ. ಸೊ ಈಗ ಸ್ಲಿಮ್ ಆಗೋದು ಅನ್ನುವಂಥದ್ದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಬಹಳಷ್ಟು ಮಂದಿ ಯಾವುದ್ಯಾವುದೋ ಕೆಲವೊಂದು ಫ್ಯಾಟ್ ಡಯಟ್ಗಳನ್ನು ಮಾಡಿಕೊಂಡು ಸ್ಲಿಮ್ ಆಗಬೇಕು ಸ್ಲಿಮ್ ಆಗಬೇಕು ಅಂತ ಬರೀ ಮಾತಲ್ಲಿ ಹೇಳ್ತಾನೆ ಇರ್ತಾರೆ. ಅದೇ ಥರ ಒಂದು ತಿಂಗಳು ಅಥವಾ 2 ತಿಂಗಳು ಜಿಮ್ಮಿಗೆ ಹೋಗೋದು, ವರ್ಕ್ ಮಾಡೋದು, ಆಮೇಲೆ ಕೈ ನೋವು ಅಥವಾ ಸೊಂಟ ನೋವು ಅಂತ ಮನೆಯಲ್ಲೇ ಮಲ್ಕೊಳ್ಳುವಂಥದ್ದು, ಆ ಥರದ್ದು ಕೂಡ ಬಹಳಷ್ಟು ಸಮಸ್ಯೆಗಳು ಕಾಡ್ತಾ ಇದೆ. ಇನ್ನು ನಮ್ಮ ಆಯುರ್ವೇದಿಕ್ ಕ್ಲಿನಿಕ್ಗೆ ಬಹಳಷ್ಟು ಜಿಮ್ ಟ್ರೈನರ್ಸ್ಗಳು ಕೂಡ ಆಲ್ರೆಡಿ ಅಂದರೆ ಡಿಸ್ಪ್ರೊಲ್ಯಾಪ್ಸ್ ಆಗಿರ್ತಕ್ಕಂಥದ್ದು, ಸಯಾಟಿಕಾ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಅಥವಾ ನೀ ಆರ್ಥರೈಟಿಸ್ ಆಗಿರ್ತಕ್ಕಂಥ ಪ್ರಾಬ್ಲಮ್ಗಳನ್ನು ಇಟ್ಕೊಂಡು ಬರೋದು ಉಂಟು. ಸೊ ಆಯುರ್ವೇದದ ಪ್ರಕಾರ ಹೇಳೋದಾದರೆ ಎಷ್ಟರ ಮಟ್ಟಿಗೆ ನಾವು ಅಂದರೆ ಎಕ್ಸಸೈಸ್ನ ಮಾಡಬೇಕಾಗತ್ತೆ ಅಂತಂದರೆ ಹಣೆಯ ಮೇಲೆ ಬೆವರು ಬರೋವರೆಗೂ ಅಷ್ಟೇ ಅಂತಲೇ ಹೇಳ್ತಾರೆ. ಅಂದರೆ ಅದಕ್ಕಿಂತ ಜಾಸ್ತಿ ಈಗ ಟೀ ಶರ್ಟ್ಸ್ ಎಲ್ಲ ವೆಟ್ ಆಗುವಂಥದ್ದು ಅಥವಾ ಟೀ ಶರ್ಟನ್ನು ತೆಗೆದು ಹಿಂಡಿದಾಗ ಬೆವರು ಬರುವಂಥದ್ದು, ಅಷ್ಟೆಲ್ಲ ವರ್ಕೌಟ್ನ ಮಾಡುವಂಥ ಅವಶ್ಯಕತೆ ಇಲ್ಲ. ಅಷ್ಟೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ದೇಹದಲ್ಲಿ ವಾತ ಜಾಸ್ತಿ ಆಗ್ತಾ ಇರುತ್ತೆ, ಅದೇ ಥರ ಹಾರ್ಟ್ ರಿಲೇಟೆಡ್ ಇಶ್ಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೇನೆ. ಹಾಗಾಗಿನೇ ನೋಡಿ, ಈಗ ಯೋಗ ಅಂತ ಮಾಡೋದಿದ್ರೆ ಅಥವಾ ಮನೆಯಲ್ಲಿ ಮಾಡುವಂಥ ಯಾವುದೇ ಒಂದು ಕೆಲಸಗಳನ್ನು ಮಾಡಿದಾಗ ಬೆವರು ಸಿಕ್ಕಾಪಟ್ಟೆ ಬರೋದಿಲ್ಲ. ಶರ್ಟೆಲ್ಲ ಒದ್ದೆ ಆಗುವಷ್ಟಾಗಲಿ ಅಥವಾ ಜಿಮ್ಮಲ್ಲಿ ಎಷ್ಟು ನಾವು ವರ್ಕೌಟ್ ಮಾಡ್ತೀವಿ ಅಷ್ಟು ಬೆವರು ಬರೋದಿಲ್ಲ. ಅಷ್ಟು ಬರೆಸ್ಕೊಳ್ಬೇಕು ಅಂತಲೂ ಆಯುರ್ವೇದದಲ್ಲಿ ಹೇಳೋದಿಲ್ಲ. ಹಣೆಯ ಮೇಲೆ ಬೆವರು ಬರ್ತಾ ಇದ್ದ ಹಾಗೆ ನಾವು ಮಾಡ್ತಾ ಇರ್ತಕ್ಕಂಥ ವರ್ಕೌಟ್ ಏನಿದೆ ಅದನ್ನು ನಿಲ್ಲಿಸಿ ಮುಂದಿನ ಕೆಲಸಕ್ಕೆ ನಾವು ಹೋಗಬೇಕು ಅನ್ನುವಂಥದ್ದು. ಹಾಗಾಗಿನೇ ನಿಮ್ಮದು ಫಿಸಿಕಲ್ ಎಕ್ಸಸೈಸ್ ಅಂತ ಏನು ಬರುತ್ತೆ ಅಲ್ಲಿ ಯೋಗವನ್ನು ನಾವು ಪ್ರಿಫರ್ ಮಾಡ್ತೇವೆ. ಸೊ ಆಯುರ್ವೇದ ಅಡಿಗೆಯೊಟ್ಟಿಗೆ ಹಾಗೆ ಯೋಗವನ್ನು ನಾವು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಈ ಒಬೆಸಿಟಿ ಜಾಸ್ತಿ ಆಗದೇ ಇರೋ ಹಾಗೆ ಅಥವಾ ನಿಮ್ಮಲ್ಲಿ ಫ್ಯಾಟ್ ಟಿಶ್ಯೂ ಅಕ್ಯುಮುಲೇಟ್ ಆಗದೇ ಇರೋ ಹಾಗೆ ಖಂಡಿತವಾಗಿಯೂ ನೋಡ್ಕೊಳ್ಬೋದು. ಇನ್ನು ನಿಯಮಿತವಾದಂಥ ಆಹಾರವನ್ನು ನಾವು ಸೇವನೆ ಮಾಡುವಂಥದ್ದು. ಸೊ ನಿಯಮಿತವಾದಂಥ ಆಹಾರ ಅಂತಂದರೆ ಏನು? ಒಂದು ಲಘು ಆಹಾರ, ಈಸಿ ಫಾರ್ ಡೈಜೆಷನ್, ಈಸಿಯಾಗಿ ಜೀರ್ಣ ಆಗುವಂಥ ಆಹಾರವನ್ನು ನಾವು ಸೇವನೆ ಮಾಡುವಂಥದ್ದು. ಇನ್ನೊಂದು ಅಂದರೆ ಪದೇ ಪದೇ ಆಹಾರವನ್ನು ಸೇವನೆ ಮಾಡದೇ ಇರ್ತಕ್ಕಂಥದ್ದು. ನಿಮಗೆ ಹಸುವಾದ ಸಮಯದಲ್ಲಿ ನೀವು ಆಹಾರವನ್ನು ಸೇವಿಸಬೇಕು. ಹಸುವೇ ಆಗದೆ ಇದ್ದರೂ ಕೂಡ ಏನೋ ಫ್ರೆಂಡ್ಸ್ ಕರೆದ್ರು ಅಂತನೋ ಅಥವಾ ಕಾಲಿಗೆ ಕರೆದ್ರು ಅಂತನೋ ಅಥವಾ ಟೈಮ್ ಆಯಿತು ಅಂತನೋ ಹೇಳಿ ನಾವು ಊಟ ಮಾಡೋದಿದೆಯಲ್ಲ, ಅಲ್ಲಿ ಕೂಡ ನಮ್ಮದು ಅಂದರೆ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹೇಳೋದಾದರೆ ಕೆಲವೊಮ್ಮೆ ಈ ಆಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಈ ಥರದ ಕಾಯಿಲೆಗಳಲ್ಲಿ ಸ್ಟ್ರೆಸ್ ಈಟಿಂಗ್ ಅಂತಲೇ ಹೇಳ್ತೀವಿ. ಅಂತಂದರೆ ಸುಮ್ಮನೆ ಅಂದರೆ ಮೈಂಡ್ಲೆಸ್ ಈಟಿಂಗ್ ಅಂತಲೂ ಹೇಳ್ತೀವಿ. ಸೊ ಇಷ್ಟ ಬಂದಾಗೆ ಆಹಾರವನ್ನು ಸೇವನೆ ಮಾಡುವಂಥದ್ದು. ಬಹಳಷ್ಟು ಮಂದಿ ನಮ್ಮಲ್ಲಿ ಬರೋರಿದ್ದಾರೆ. ಸೊ ಅವ್ರು ಹೇಳೋದೇನು ಅಂತಂದರೆ ಮನೆಯಲ್ಲಿ ಕಡಲೆಕಾಯಿ ಬೀಜ ಇರುತ್ತೆ ಅಥವಾ ಈ ಕ್ಯಾಶ್ಯೂ ನೆಟ್ ಇರುತ್ತೆ, ಅದನ್ನು ಹೀಗೆ ಒಂದು ಹಿಡಿ ತಗೊಳ್ಳುವಂಥದ್ದು, ತಿಂತಾ ಇರುವಂಥದ್ದು, ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಆ ಕಡೆ ಈ ಕಡೆ ಹೋಗ್ತಾ ಕೆಲವೊಂದು ಬಿಸ್ಕೆಟ್ ಇರುತ್ತೆ ಅಥವಾ ನಮ್ಕಿನ್ಗಳಿರುತ್ತೆ, ಅದನ್ನು ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಒಂದು ಅಭ್ಯಾಸ ಇದ್ದರೂ ಕೂಡ ಅಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಾ ಹೋಗುತ್ತೆ.
ಇನ್ನು ದಿನ ಮಧ್ಯಾಹ್ನ ಮಲಗುವಂಥದ್ದು. ಸೊ ಊಟ ಮಾಡ್ತಾ ಇದ್ದಾಗೆ ಬಹಳಷ್ಟು ಮಂದಿ ಹೇಳೋದಿಷ್ಟೇ, ಬೆಳಿಗ್ಗೆ 5 ಗಂಟೆಗೆ ಎದ್ದಿರ್ತೀವಿ, ಬ್ರೇಕ್ಫಾಸ್ಟ್ ಮಾಡ್ತೀವಿ, ಮತ್ತೆಲ್ಲ ಮನೇಲೆಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನ 1-2 ಗಂಟೆ ರೆಸ್ಟ್ ತೊಗೊಳ್ತೀನಿ, ಅದು ತುಂಬ ವರ್ಷದಿಂದನೂ ಅಭ್ಯಾಸ ಇದೆ ಅಂತ ಹೇಳಿ. ಮಧ್ಯಾಹ್ನ ಮಲಗುವಂಥ ಅಭ್ಯಾಸ ಇದ್ದರೆ ಖಂಡಿತವಾಗಿ ಒಂದು ಅದು ಡಯಾಬಿಟಿಸ್ಗೂ ಕಾರಣ ಆಗ್ತಾ ಹೋಗುತ್ತೆ, ಇನ್ನೊಂದು ಮೆಟಬಾಲಿಸಮ್ ಸ್ಲೋ ಆಗ್ತಾ ಹೋಗುತ್ತೆ. ಆ ಮೆಟಬಾಲಿಸಮ್ ಸ್ಲೋ ಆದಷ್ಟು ಕೂಡ ದೇಹದಲ್ಲಿ ವೇಟ್ ಗೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಎಷ್ಟೊಂದು ಜನ ಹೇಳೋದು ಏನು ಅಂತಂದರೆ, ನಾನು ತಿನ್ನೋದು ಇಷ್ಟೇ ಮೇಡಮ್, ತುಂಬ ಕಡಿಮೆ ತಿಂತೀನಿ, ಆದರೂ ಕೂಡ ನಂದು ವೇಟ್ ಗೈನ್ ಆಗ್ತಾನೇ ಇದೆ ಅಂತ. ಇದಕ್ಕೆ ಕಾರಣ ದೇಹದಲ್ಲಿರ್ತಕ್ಕಂತಹ ವಾತದ ಅಂಶ ಜಾಸ್ತಿ ಆಗುವಂಥದ್ದು. ಈ ವಾತದ ಅಂಶ ಜಾಸ್ತಿ ಆಗೋದಕ್ಕೆ ಕಾರಣ ಒಂದು ಯದ್ವಾ ತದ್ವಾ ವರ್ಕೌಟ್ ಮಾಡುವಂಥದ್ದಿರ್ಬೋದು, ಅಥವಾ ಈ ಅನಿಮಿತವಾದಂಥ ಆಹಾರ ಸೇವನೆ ಮಾಡುವಂಥದ್ದು, ಹಾಗೆ ರಾತ್ರಿ ಜಾಗರಣೆ ಅಂತ ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇರ್ತಕ್ಕಂಥದ್ದು. 10 ಗಂಟೆ ಒಳಗಡೆ ಮಲಗ್ತಾ ಬಂದರೆ ಖಂಡಿತವಾಗಿಯೂ ಅಂದರೆ ಪಿತ್ತ ವಿಶೇಷಣ ಆಗೋದಿಲ್ಲ, ದೇಹದಲ್ಲಿ ವೇರಿಯೇಷನ್ ಆಗೋದಿಲ್ಲ. 10 ಗಂಟೆ ನಂತರ ಮಲಗೋದ್ರಿಂದ ಒಂದು 12 ಗಂಟೆ 1 ಗಂಟೆ ಈ ರೀತಿ ಮಲಗೋದ್ರಿಂದ ಪಿತ್ತ ವೇರಿಯೇಷನ್ ಕೂಡ ಆಗ್ತಾ ಹೋಗುತ್ತೆ, ದೇಹದಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಕೂಡ ಆಗ್ತಾ ಹೋಗುತ್ತೆ. ಸೊ ಈ ಒಬೆಸಿಟಿ ಅನ್ನುವಂಥದ್ದನ್ನ ಅಥವಾ ಓವರ್ ವೇಟ್ ಅನ್ನುವಂಥದ್ದನ್ನ ನಾವು ನೆಗ್ಲೆಕ್ಟ್ ಮಾಡ್ದೇ ಅದನ್ನು ಶುರುವಿನಲ್ಲೇ ಈಗ ಒಂದು 2-3 kg ನೀವು ಜಾಸ್ತಿ ಆಗ್ತಾ ಇದ್ದ ಹಾಗೇನೆ ಅಥವಾ ನಿಮ್ಮ ಇಂಚಸ್ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದ ಹಾಗೇನೆ ಅದನ್ನು ನೀವು ಕಡಿಮೆ ಮಾಡಿಕೊಂಡ್ರೆ ಇಮ್ಮಿಡಿಯೇಟಾಗಿ ನಿಮ್ಗೆ ಅದು ಕಷ್ಟ ಅನಿಸೋದಿಲ್ಲ. ಒಂದು 25-30 kg ಜಾಸ್ತಿ ಆದಮೇಲೆ ಎಷ್ಟೋ ಸಲ ಅನಿಸ್ಬಿಡುತ್ತೆ, ನಿಜವಾಗ್ಲೂ ನನ್ನ ವೇಟ್ ಕಡಿಮೆ ಆಗುತ್ತಾ ಅಂತ. ಸೊ ಯಾರ್ಯಾರೋ ಏನಾನೋ ಹೇಳಿದ್ರು ಅಂತ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಬಂತು ಅಥವಾ ಮೆಸೇಜಲ್ಲಿ ಯಾವುದೋ ಬಂತು ಅಂಥೇಳಿ ಯಾವುದೋ ಒಂದು ಡಯಟನ್ನು ಫಾಲೋ ಮಾಡೋದು, ಒಂದು 2 ತಿಂಗಳು 3 ತಿಂಗಳು ಮಾಡೋದು, ಆಮೇಲೆ ಏನಾಗುತ್ತೆ ತುಂಬ ಫುಡ್ ಕ್ರೇವಿಂಗ್ ಶುರು ಆಗ್ಬಿಡುತ್ತೆ. ಸೊ ಏನು ನೋಡಿದ್ರೂ ತಗೊಂಡು ತಿನ್ನುವಂಥದ್ದು. ಸೊ ಈ ಥರದ ಅಭ್ಯಾಸಗಳು ಶುರುವಾದ ಹಾಗೆ ಸೊ ಅಂದರೆ ನನಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಆಗೋದೇ ಇಲ್ವೇನೋ ಅನ್ನುವಂಥ ಆತ್ಮವಿಶ್ವಾಸವನ್ನು ಕೂಡ ಕಳ್ಕೊಳ್ಳುವಂಥದ್ದು ಚಾನ್ಸಸ್ ಉಂಟು. ಹಾಗಾಗಿನೇ ನೀವು ಅಂದರೆ ಸ್ವಲ್ಪ ಶುರುವಿನಲ್ಲೇ 2-3 kg ಜಾಸ್ತಿ ಆಗ್ತಾ ಇದ್ದಾಗೇ ಅಲ್ಲಿ ನಿಮ್ಮ ಡಯಟನ್ನು ನೀವು ಕಾನ್ಸಂಟ್ರೇಟ್ ಮಾಡ್ತಾ ಬಂದರೆ ಖಂಡಿತ ಈಸಿಯಾಗಿ ಲಾಸ್ ಆಗ್ಬೋದು. ಒಂದು ವೇಳೆ ಈಗ 25-30 kg ಜಾಸ್ತಿ ಇದ್ದೀರಿ ಅಂತಂದರೆ ಆಯುರ್ವೇದದಲ್ಲಿ ಸುಲಭ ರೀತಿಯಲ್ಲಿ ಕೆಲವೊಂದು ಪರಿಹಾರವನ್ನು ಹೇಳಿದ್ದಾರೆ. ಅಂತಂದರೆ ಶೋಧನ ಥೆರಪಿ ಅಂತ ಹೇಳ್ತೀವಿ, ಡಿಟಾಕ್ಸಿಫಿಕೇಷನ್ ಅಂತ. ಈ ಶೋಧನ ಥೆರಪಿಯನ್ನು ನಿಮ್ಮ ದೇಹಕ್ಕೆ ಅನುಗುಣವಾಗಿ ವಿರೇಚನ ಇರ್ಬೋದು, ವಮನ ಇರ್ಬೋದು, ಈ ಥರದ ಥೆರಪಿಗಳನ್ನು ನೀವು ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂದರೆ ಈ ಸ್ಟಮಕ್ ಸೈಜ್ ನ್ಯಾಚುರಲ್ ಆಗಿಯೇ ಶ್ರಿಂಕ್ ಆಗುತ್ತೆ, ಅಂದರೆ ಚಿಕ್ಕದಾಗ್ತಾ ಬರುತ್ತೆ. ಈ ಬೇರಿಯಾಟ್ರಿಕ್ ಸರ್ಜರಿನಲ್ಲಿ ಯಾವ ಥರ ಸ್ಟಮಕ್ ಸೈಜನ್ನು ಚಿಕ್ಕದು ಮಾಡಿ ನಿಮ್ಮ ಊಟದ ಕ್ವಾಂಟಿಟಿನ ಕಡಿಮೆ ಮಾಡ್ತಾರೋ ಅದೇ ಥರ ನ್ಯಾಚುರಲ್ ಫಾರ್ಮ್ನಲ್ಲಿ ಈ ವಿರೇಚನ ಮತ್ತು ವಮನ ಥೆರಪಿಗಳನ್ನು ಮಾಡಿಸೋದ್ರಿಂದ ನಿಮ್ಮ ಸ್ಟಮಕ್ ಸೈಜ್ ಏನಾಗುತ್ತೆ, ಚಿಕ್ಕದಾಗುತ್ತೆ, ನಿಮ್ಮ ಆಹಾರ ಸೇವನೆ ಕೂಡ ಅಲ್ಲಿ ಕಂಟ್ರೋಲ್ ಬರುತ್ತೆ. ಅದೇ ರೀತಿ ಕ್ರೇವಿಂಗ್, ಈ ಸ್ವೀಟ್ ಕ್ರೇವಿಂಗ್ ಏನಿರುತ್ತೆ ಅದು ಕೂಡ ಕಂಟ್ರೋಲಿಗೆ ಬರೋದ್ರಿಂದ ನೀವು ಈಸಿಯಾಗಿ ಡಯಟನ್ನು ಫಾಲೋ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೆ ಆಯುರ್ವೇದ ರೀತಿಯ ನೀವು ಆರೋಗ್ಯ ಆಯುರ್ವೇದ ಅಡುಗೆಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ಈ ಫ್ಯಾಟ್ ಬರ್ನ್ ಆಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಸೊ ಹಾಗಿದ್ರೆ ಬನ್ನಿ ಒಂದು ಆಯುರ್ವೇದ ಅಡಿಗೆಯನ್ನ ಮಾಡಿ ನೋಡೋಣ ಈ ಬೊಜ್ಜು ಕರಗಿಸುವ ಸಲುವಾಗಿ. ಹೆಸರುಬೇಳೆ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿಟ್ಟಂತಹ ಹೆಸರುಬೇಳೆ 1 ಕಪ್, ತುರಿದ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಉಪ್ಪು. ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಹೆಸರು ಬೇಳೆಯ ದೋಸೆ. ಈಗ ದೋಸೆ ಅಂದ ತಕ್ಷಣ ಎಷ್ಟೋ ಸಲ ಈ ಉದ್ದಿನ ಬೇಳೆ ಅಕ್ಕಿಯನ್ನ ನಾವು ನೆನೆಸಿಟ್ಟು ದೋಸೆ ಮಾಡೋದು ರೂಢಿ. ಸೊ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈ ಉದ್ದಿನ ಬೇಳೆ ಮತ್ತೆ ಉದ್ದಿನ ಬೇಳೆ ಮತ್ತೆ ಅಕ್ಕಿಯನ್ನ ನೆನೆಸಿಟ್ಟು ರುಬ್ಬಿ ಫರ್ಮೆಂಟೆಡ್ ಬರ್ಸಿ ಒಂದು ವಾರದವರೆಗೂ ಒಂದು ಡಬ್ಬದಲ್ಲಿ ಫ್ರಿಜ್ಜಿನಲ್ಲಿ ಇಟ್ಟು ಅದನ್ನ ಪದೇ ಪದೇ ದೋಸೆ ಮಾಡುವಂತ ತಿನ್ನುವಂತ ಅಭ್ಯಾಸ ಇರುತ್ತೆ. ಸೊ ಆ ರೀತಿ ಫರ್ಮೆಂಟೆಡ್ ಫುಡ್ ಇರ್ಬೋದು ಅಥವಾ ಉದ್ದನ್ನ ಜಾಸ್ತಿ ಬಳಸಿ ಮಾಡುವಂತ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಅಲ್ಲೂ ಕೂಡ ಅಂದ್ರೆ ಇದನ್ನ ಹೆವಿ ಫುಡ್ ಅಂತ ಹೇಳ್ತೀವಿ. ಸೊ ಗುರು ಆಹಾರ ಆಗಿರೋದ್ರಿಂದ ನಿಮ್ಮ ದೇಹದ ತೂಕ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾನು ಆಗ್ಲೇ ಹೇಳ್ದಾಗೆ ಲೈಟ್ ಫಾರ್ ಡೈಜೆಷನ್, ಈಸಿಯಾಗಿ ಜೀರ್ಣ ಆಗುವಂತ ಆಹಾರದಲ್ಲಿ ಈ ಹೆಸರು ಬೇಳೆ ಕೂಡ ಒಂದು. ಸೊ ಇದಕ್ಕೆ ಈಗ ಸ್ವಲ್ಪ ನೀರನ್ನ ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಇದೀಗ ಸಣ್ಣ ಆಗಿದೆಯಾ ಅಂತ ನೋಡೋಣ. ಈ ನುಣ್ಣಗೆ ಪೇಸ್ಟ್ ಆದಂತಹ ಹೆಸರು ಬೇಳೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಈಗ ದೋಸಾ ಬ್ಯಾಟರ್ ರೆಡಿ ಇದೆ. ಈ ಹೆಸರು ಬೇಳೆಗೆ ಆಯುರ್ವೇದದಲ್ಲಿ ಮುದ್ಗ ಅಂತ ಕರೀತಾರೆ. ಸೊ ಯಾವುದೇ ತರಹದ ಆಹಾರ, ಈಗ ಯಾವ್ದಾದ್ರು ಬೇಳೆ ಇರ್ಬೋದು ಅಥವಾ ಕೆಲವೊಂದು ಕಾಳುಗಳನ್ನ ತಿಂದಾಗ ದೇಹದಲ್ಲಿ ವಾಯು ಅಂಶ ಜಾಸ್ತಿ ಆಗೋದು ಉಂಟು. ಸೊ ಬಟ್ ಈ ಮುದ್ಗ ತಗೊಂಡಾಗ ಏನಾಗತ್ತೆ ಅಂದ್ರೆ ಇದೊಂದು ತ್ರಿದೋಷ ಹರ ಅಂತಾನೆ ಹೇಳ್ತೀವಿ. ದೇಹಕ್ಕೆ ತುಂಬಾ ಹಿತವಾದಂತ ಆಹಾರ. ಹಾಗಾಗಿನೇ ಪಂಚಕರ್ಮ ಆಯುರ್ವೇದದಲ್ಲಿ ಮಾಡುವಂತ ಯಾವುದೇ ತರಹದ ಪಂಚಕರ್ಮ ಟ್ರೀಟ್ಮೆಂಟ್ ನಲ್ಲಿ ನಾವು ಈ ಮುದ್ಗದಿಂದ ತಯಾರಿಸಿದಂತ ಅಂದ್ರೆ ಹೆಸರು ಬೇಳೆಯಿಂದ ತಯಾರಿಸಿದಂತ ಆಹಾರ, ಕಿಚಡಿ ಇರ್ಬೋದು ಅಥವಾ ಇದ್ರದ್ದೇ ಸೂಪ್ಗಳಿರ್ಬೋದು, ಸೊ ಇದ್ರದ್ದು ಸಾಂಬಾರ್ಗಳಿರ್ಬೋದು, ಇದನ್ನ ಮಾಡ್ಕೊಂಡು ತಿನ್ಲಿಕ್ಕೆ ಹೇಳ್ತೀವಿ. ಯಾಕೆಂತಂದ್ರೆ ಎಲ್ಲರಿಗೂ ಮಕ್ಕಳಿಂದ ಹಿಡಿದು ಇವನ್ ದೊಡ್ಡವ್ರಿಗೂ ಸಮೇತ ಇದು ಒಂದು ಹಿತಕರವಾದಂತ ಆಹಾರ ಅಂತಾನೆ ಹೇಳ್ಬೋದು. ಯಾವುದೇ ತರಹದ ದೇಹದಲ್ಲಿ ವೇರಿಯೇಷನ್ಗಳು ಆಗದೆ ಇರೋ ಹಾಗೆ ಇದು ತಡೆಯುತ್ತೆ. ಈಗ ತವಾ ಕಾದಿದೆ. ಇದನ್ನ ನಾರ್ಮಲ್ ಆಗಿ ದೋಸೆ ಯಾವ ತರ ಹುಯ್ತೀವೋ ಅದೇ ತರ ಒಂದು ಸ್ಪೂನ್ ಅಷ್ಟು ತಗೊಂಡು ಈ ತರ ನಿಧಾನಕ್ಕೆ ಅಗಲ ಮಾಡ್ಕೊಳ್ಳೋಣ.
ಇದಕ್ಕೆ ತುರಿದಂತಹ ಕ್ಯಾರೆಟ್, ಹಾಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದರ ಮೇಲೆ ಒಂದು ಚಮಚದಷ್ಟು ತುಪ್ಪ ಅಥವಾ ತೆಂಗಿನ ಎಣ್ಣೆನ ಹಾಕೋಬೋದು. ದಯವಿಟ್ಟು ಇತ್ತೀಚೆಗಂತೂ ಟ್ರೆಂಡ್ ಆಗಿದೆ, ದೋಸೆ ಅಂತ ಬಂದ ತಕ್ಷಣ ಮಧ್ಯದಲ್ಲಿ ಚೀಸ್ ಹಾಕುವಂಥದ್ದು, ಆ ಚೀಸ್ ಹಾಕಿದ ನಂತರ ಸ್ವಲ್ಪ ಮೈನಸ್ ಹಾಕುವಂಥದ್ದು, ಕೆಚಪ್ ಹಾಕೊಂಡು ತಿನ್ನುವಂಥದ್ದು. ಸೊ ಆ ಥರದ ಅಭ್ಯಾಸ ಮಾಡ್ಕೊಳ್ಬೇಡಿ. ಚೀಸ್ ಅನ್ನುವಂಥದ್ದು ತುಂಬ ಹೆವಿ ಫಾರ್ ಡೈಜೆಷನ್ ಇರೋದ್ರಿಂದ ಸೊ ಅದು ಈ ದೋಸೆ ಜೊತೆ ಖಂಡಿತವಾಗಿಯೂ ಸೂಟ್ ಆಗೋದಿಲ್ಲ. ಎಕ್ಸ್ಪೆಷಲಿ ನೀವೇನಾದರೂ ವೆಯ್ಟ್ ಲಾಸ್ ಆಗಬೇಕು ಅಂತಿದ್ರೆ ಈ ಚೀಸ್ ಇರ್ಬೋದು ಅಥವಾ ಈ ಮೈನಸ್ ಇರ್ಬೋದು ಅಥವಾ ಹೆವಿ ಕ್ರೀಮ್ಗಳಿರ್ಬೋದು, ಅಂತಹ ಐಟಮ್ಗಳನ್ನು ದಯವಿಟ್ಟು ನೀವು ಕಡಿಮೆ ಮಾಡಬೇಕಾಗತ್ತೆ. ಈಗ ಇದು ಒಂದು ಸೈಡ್ ಬೆಂದಿದೆ, ಇದನ್ನ ತಿರುವು ಹಾಕೊಳ್ಳೋಣ. ದೋಸೆ ಮಾಡಿದಷ್ಟೇ ಅಂದ್ರೆ ಈಸಿಯಾಗಿ ಇದನ್ನ ಮಾಡ್ಬೋದು. ಸೊ ಇನ್ನೂ ಸುಲಭ ಅಂತಾನೆ, ಈಗ ಮಕ್ಕಳು ಸಂಜೆ ಬಂದಾಗ ಅಥವಾ ನೀವು ವೆಯ್ಟ್ ಲಾಸ್ ಆಗ್ಬೇಕು, ರಾತ್ರಿ ಹೊತ್ತು ಏನ್ ತಿನ್ನೋದು ಲೈಟಾಗಿ ಅಂತಿದ್ರೆ ಒಂದು ವೆಜಿಟೇಬಲ್ ಸೂಪನ್ನು ಕುಡಿಬೋದು, ಇಲ್ಲ ಬಾರ್ಲಿ ಸೂಪ್ ಕುಡಿಬೋದು, ಅಥವಾ ಆಗ್ಲೇ ತೋರಿಸ್ದಾಗೆ ಬಾರ್ಲಿ ಸ್ಯಾಲಡ್ ಕೂಡ ಕುಡಿಬೋದು. ಇನ್ನು ಈ ತರ ಸಿಂಪಲ್ ಆಗಿ ಸ್ನ್ಯಾಕ್ ಮಾಡ್ಕೊಳ್ಬೋದು ಅನ್ನೋದಿದ್ರೆ ಸೊ ಈ ತರ ದೋಸೆ ಮಾಡೋದು ತುಂಬಾ ಸುಲಭ. ನೀವು ಆಫೀಸ್ಗೆ ಹೋಗ್ತಾ ಈ ದೋಸೆಗೆ ಒಂದ್ ಸ್ವಲ್ಪ ಹೆಸರು ಬೇಳೆನ ನೆನ್ಸಿಟ್ರಾಯ್ತು, ಬರ್ತಾ ಇದ್ದಾಗೆ ಅದನ್ನ ರುಬ್ಬೋದು, ಈ ತರ ದೋಸೆ ಮಾಡ್ಕೊಂಡು ತಿನ್ನುವಂಥದ್ದು. ಸೊ ಆಗ್ಲೇ ಹೇಳ್ದಾಗೆ ದಯವಿಟ್ಟು ಚೀಸ್ ಆಗಿರ್ಬೋದು ಅಥವಾ ಕೆಚಪ್ ಆಗಿರ್ಬೋದು, ಆ ಥರದ ವಸ್ತುಗಳನ್ನ ಇಲ್ಲಿ ಹಾಕೊಂಡು ನೀವು ಸೇವನೆ ಮಾಡಬೇಡಿ. ಅದು ಇನ್ನೂ ಕೂಡ ಅಂದ್ರೆ ಕೆಲವೊಂದು ಪ್ರಿಸರ್ವೇಟಿವ್ಸ್ ಇರುತ್ತೆ, ಹಾಗೆ ಕೆಲವೊಂದು ಸ್ವೀಟ್ನರ್ ಕೂಡ ಇರುತ್ತೆ, ಅದೆಲ್ಲವೂ ಕೂಡ ನಿಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಈಗ ಹೆಸರು ಬೇಳೆಯಿಂದ ಮಾಡಿದಂತಹ ದೋಸೆ ರೆಡಿ ಇದೆ. ನಿಯಮಿತವಾದಂತಹ ಆಹಾರ ಹಾಗೆ ಆರೋಗ್ಯಕರ ಜೀವನ ಶೈಲಿಯನ್ನು ನೀವು ರೂಢಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಹೆಚ್ಚಿರ್ತಕ್ಕಂತಹ ತೂಕವನ್ನು ಸುಲಭ ರೀತಿಯಲ್ಲಿ ಕಡಿಮೆ ಮಾಡ್ಕೊಳ್ಬೋದು. ಈಗಾಗಲೇ ನಾನು ತೋರಿಸಿದಂತಹ ಈ ಹೆಸರು ಬೇಳೆಯಿಂದ ಮಾಡಿದಂಥ ದೋಸೆಯನ್ನು ರಾತ್ರಿಯ ಹೊತ್ತು ನೀವು ಹೆವಿ ಊಟ ಮಾಡೋದಕ್ಕೆ ಬದಲಾಗಿ ಸೇವನೆ ಮಾಡಿದರೆ ಖಂಡಿತವಾಗಿಯೂ ಜೀರ್ಣಶಕ್ತಿಯೂ ವೃದ್ಧಿ ಆಗ್ತಾ ಬರುತ್ತೆ, ಹಾಗೆ ದೇಹದಲ್ಲಿ ಹೆಚ್ಚು ಇರ್ತಕ್ಕಂಥ ಫ್ಯಾಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಮಾಹಿತಿಗಳು ಹಾಗೆ ಆರೋಗ್ಯಕರ ಅಡುಗೆಯನ್ನು ತೋರಿಸಿಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.